Voice of Puttur ದ ಮಾತಾ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರಿಗೆ ಗೊತ್ತುಂಡು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲದ ಕಂಬಳ ಎಲ್ಲೆ hokkadigoli kodangeದ ವೀರ ವಿಕ್ರಮ ಜೋಡ್ಕರೆ ಕಂಬಳದ ಮುಖಾಂತರ ಅಧಿಕೃತ ಆದ್ ಶುರು ಆಪುಂಡು. ಕಂಬಳಾಭಿಮಾನಿಗಳಿಗೆ ಒಂಜಿ ಎಲ್ಲಿ ಇನ್ಫಾರ್ಮೇಶನ್ ಕೊರ್ಕಮಂದು ಈ ವಿಡಿಯೋ ಮಲ್ತೊಂದುಲ್ಲ. ದಾದ ಪಂಡ ಈ ಸರ್ತಿದ ಕಂಬಳಡ್ ವಾವಾ ಟೀಮ್ ವಾವಾ ವಿಭಾಗಡ್ ಸ್ಪರ್ಧೆ ಮಲ್ಪನ ಸಾಧ್ಯತೆ ಉಂಡು. ಬೊಕ ಅಕಲ್ನ ಎರ್ಲೆನ್ ಏರ್ ಗಿಡಪೇರು ಅವತ್ತಂದೆ ಗೊತ್ತಿತ್ತಿನ ಟೀಮ್ದ ಎರ್ಲೆನ ಪುದರ್ಲ ಪನೊಂದುಲ್ಲ. ಮಾತಾ ಟೀಮ್ದ ಎರ್ಲ ಪುದರ್ ಗೊತ್ತಿಜಿ, ಓಪುರ ಟೀಮ್ಡ್ ಓಪುರ ಎರ್ಲುಲ್ಲ ಪಂದ್ ಗೊತ್ತಾಯಿನೇನು ಪನೊಂದುಲ್ಲ. ಇನ್ ಕೇಸ್ ದಾದನ್ಲ ತಪ್ಪಿತ್ತನ್ಲ ಮಾಪಿ ಪಡ್. ಸೊ ವಿಡಿಯೋನು ಶುರು ಮಲ್ತೊಂದುಲ್ಲ. ಬಳ್ಳದ ಮಲ್ಲ ವಿಭಾಗದ ಎರ್ಲೆನ ಲಿಸ್ಟ್ ತೋನ್ ಬರ್ಕ. ಬಳ್ಳದ ಮಲ್ಲ ವಿಭಾಗಡ್ ಪಾಲ್ ಪಡೆಪೇರು ನಂದಳಿಕೆ ಶ್ರೀಕಾಂತ ಭಟ್ರು. ನಂದಳಿಕೆ ಎ ಬಿ ಸಿ ಎರ್ಲು ಪಾಲ್ ಪಡೆವ ಸಾಧ್ಯತೆ ಉಂಡು. ಚಾಂಪಿಯನ್ ಕುಟ್ಟಿ, ಬಿರ್ನೊಟ್ಟು ಕುಟ್ಟಿ, ಮೋಡೆ, ಮೂಡುಕೋಟಿ ಕಾಟಿ, ಮುಖೇಶ್ ಬುಕ ರಾಜೆ. ಇಂದತ್ತಂಡೆ ಮುರಣಿ ಕಟೀಲ್ ಬತನ ಎಲ್ಲೆ ಪಾಂಡುಲ ಐತೆ ನಂದಳಿಕೆ ಉಂಡು. ನಂದಳಿಕೆ ಏರ್ಲೇನೆ ಬೊಮ್ರಾಣ ಮೇಲೆ ವಂದಿಶ್ ಶೆಟ್ರು, ಕಾವೂರು ದೊಡ್ಡ ಸುದರ್ಶನ್ರು ಬುಕ ರೆಂಜಳ ಪಂಜಳ ಸಂದೇಶ್ ಶೆಟ್ರು ಗಿಡಪೇರು ಪಣಪನ ಮಾಹಿತಿ ಉಂಡು. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ರು, ಮಿಜಾರದ ಏರು ರಾಮೆ ಬುಕ ನಾಗು ತಂಡೆ ಅಪ್ಪು ಬುಕ ಪಕ್ಕು, ಮಿಜಾರ್ ಶತಪುರ ಶ್ರೀನಿವಾಸ ಗೌಡ್ರು, ಗಲ್ಪಾಡಿ ರಕ್ಷಿತ್ ಶೆಟ್ರು ಮಿಜಾರದ ಎರ್ಲೆನ್ ಗಿಡಪನ ಸಾಧ್ಯತೆ ಉಂಡು. ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರು ಭಾರತ ವರ್ಷದ ಕೂಟದ ಬಾಲ್ ಪಡೆಂದುಲ್ಲೇರು. ಮೇರ್ಲ ಬಳದ ಮಲ್ಲ ವಿಭಾಗದ ಸ್ಪರ್ಧೆ ಪಡೆಪೇರು. ಆ, ಕೊಳಕೆದ ಸೆಟ್ಟೈನೇರು ಅಪ್ಪು ಬುಕ ರಾಜೆ ಬಿ ಕೊಳಕೆ ಬಿ ಲಾಪುನ ಸಾಧ್ಯತೆ ಇಪ್ಪು ಬಂಡ್ರಾಬಜಿ ಕೂಟಡ್ ಏಪ ಪುಟ ಚೇಂಜ್ ಆಪುಂಡು. ಆ, ಕೊಳಕೆ ದೇರ್ಲೇನು ಕೊಳಕೆ ಇರುವತ್ತೂರು ಆನಂದೇರು ಬುಕ ಕಕ್ಕೆ ಬದೋ ಪೆರಂಗಾಲ್ ಕೃತಿಗೌಡ್ರು ಗಿಡಪೇರು. ಎರ್ಮಾಲ್ ರೋಹಿತ್ ಹೆಗ್ಡೇರ್ಲ ಭಾರತ್ ವರ್ಷ ಏರುಕಟ್ಟನಾರು. ಎರ್ಮಾಲ್ದ ಇರ್ಲೇನ ಆದಿ ಉಡುಪಿ ಜಿತೇಶ್ ಸುವರ್ಣೇರ್ ಗಿಡಪೇರು. ಎರ್ಮಾಳದ ಆ, ದೂಜೆ ಬುಕ ಮುನ್ನೆ ಕೂಳೂರು ಪೈಯಲ್ ಪಿ ಆರ್ ಶೆಟ್ರು ಬುಕ ಹೊಸಬೆಟ್ಟದಾರ ಕಂಬೈಂಡ್ ಆದ ಏರ್ಗಿಡ ಒಂದಿಲ್ಲೇರು. ಕೂಳೂರದ ಅಪ್ಪು ಬುಕ ಹೊಸಬೆಟ್ಟು ಏರಿಮಾರುದ ಗೋಪಾಲಕೃಷ್ಣ ಭಟ್ರನ ಕಾಜೆ ಅಕಲ್ನ ಏರು. ಬೈಂದೂರು ಮಂಜುನಾಥ್ ಗೌಡ್ರು ಕೂಳೂರ್ದ ಏರ್ಲೇನ್ ಗಿಡಪೇರು. ಮಾಳ ಆನಂದ ನಿಲಯದಕ್ಲು ಭಾರತ ವರ್ಷದ ಕೂಟಡ್ ಪಾಲ್ ಪಡೆಯೊಂದುಲ್ಲೇರು. ಮಾಳದಕ್ಲು ರಾಜೆ ಬುಕ ಸೋಮು, ಮಾಳದ ಮೋಡೆ ಬುಕ ಮುನ್ನೆ ನಾಲೇರ್ಲು ಮಾಳಡುಲ್ಲ. ಬಜಗುಳಿ ಜೋಗಿ ಭಟ್ ನಿಶಾಂತ್ ಶೆಟ್ರು ಬುಕ ಭಟ್ಕಳ ಶಂಕರ್ ಮಾಳದಕ್ಲು ಇರ್ಲೆನ್ ಗಿಡಪೇರು. ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರು ಭಾರತ್ ವರ್ಷದ ಕೂಟಡ್ ಪಾಲು ಪಡೆದು ಬಾರಿ ಪುದರ್ ಮಲ್ತ ಇರುತ್ತ ಯಜಮಾನ್ರು. ಇಸರ್ತಿ ಕೊಳಚೂರು ಕೊಂಡೊಟ್ಟು ಬುಕ್ಕ ಮಾಳ ಆನಂದ ನಿಲಯದಾಗ್ಲು ಕಂಬೈಂಡ್ ಆದ ಎರುಗಿಡ ಪೆರ್ಪಣದ ಒಂದು ಸುದ್ದಿ ಉಂಡು. ಪದವು ಕರ್ನಾಟಕ ಫ್ಲೇವಿ ಡಿಸೋಜರ್ ಪದವುದ ದೂಜೆ ಬುಕ ಮೋಂತು, ಹೆರ್ಮುಂಡೆ ಬುಕ ಗಾಂತು ಈತ್ ನಾಲ್ ಇರ್ಲುಲ್ಲ ಪದವುಡು. ಬೈಂದೂರು ವಿಶ್ವನಾಥ ದೇವಾಡಿಗೇರು ಬುಕ ಪಣಪಿಲ ಪ್ರವೀಣ್ ಕೋಟ್ಯಾನ್ರು ಪದವು ಕರ್ನಾಟಕದ ಇರ್ಲಿನ ಗಿಡಪೇರು. ಕಾರ್ಕಳ ನೆಕ್ಲಾಜಿ ಗುತ್ತದಕ್ಲ ಈ ಸರ್ತಿ ಆ ಸೀನಿಯರ್ ವಿಭಾಗದ ಪಾಲ್ ಪಡೆಪೇರು ಸುದ್ದಿ ಉಂಡು. ಅಕ್ಲು ಮೋಸ್ಟ್ಲಿ ಬಳದ ಮಲ್ಲ ವಿಭಾಗದ ಪಾಲ್ ಪಡೆಪೇರು. ಕಾರ್ಕಳದ ಪ ನೆಕ್ಲಾಜಿ ಗುತ್ತದ ಪಾಂಡು ಬುಕ ಮುಡಾರು ಕೊಂಡಿ ಪಟ್ಟದೊಂದು ಏರು ಸೆಟ್ ಮಲ್ತೇರು. ಮಾಳ ಆದೀಶ್ ಪೂಜಾರ್ ಕಾರ್ಕಳ ನೆಕ್ಲಾಜಿ ಗುತ್ತದ ಎರ್ಲಿನ ಗಿಡಪೇರು. ಕೊಳಕೆ ಐನೊಕೆಲ್ ಮುಕುಲೆಲ್ಲ ಬಳದ ಮಲ್ಲ ವಿಭಾಗದ ಪೋಯ್ಸರ್ತಿ ಸ್ಪರ್ಧೆ ಪಡೆದು ಕೊಳಕೆ ಐನೊಕೆಲ್ ಏರ್ಲೇನ ಭಟ್ಕಳ ಮನೋಜೇರು ಬುಕ ಸಿದ್ದಕಟ್ಟೆ ಕಾರ್ತೇಶ್ವರಿ ಗಿಡಪೇರು ಪಣಪನ ಸುದ್ದಿ ಉಂಡು. ಇರುವೈಲ್ ದೊಡ್ಡ ಗೊತ್ತು ಮುಕುಲ್ಲ ಬಳ್ಳದ ಮಲ್ಲ ವಿಭಾಗದ ಸ್ಪರ್ಧೆ ಪಡೆಪೇರು. ಪಟ್ಟೆ ಗುರುಚರಣ್ರು ಇರುವೈಲ್ ದೊಡ್ಡ ಗೊತ್ತು ಏರ್ಲೇನ ಗಿಡಪೇರು. ಆ ಇರುವೈಲ್ ದೊಡ್ಡ ಗೊತ್ತು ಏರು ಮಂಜು ಬೊಕ ಮರಣಿ ಭಟ್ಕಳ ಬರ್ತನ ಪವನ್. ರಾಯಿ ಸೀತಲದಕ್ಲೆಲ್ಲ ಬಳದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪನ ಸಾಧ್ಯತೆ ಉಂಡು. ಆಲದ ಪದವುದ ಕಾಳೆ ಬೊಕ ರಾಯಿದ ಅಪ್ಪುನು ಬಳದ ಮಲ್ಲ ವಿಭಾಗಡ್ ಗಿಡಪನ ಸಾಧ್ಯತೆ ಉಂಡು. ಇಂದತೆ ಕಾರ್ಕಳ ಬೈಪಾಸ್ ಬೊಕ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತದಕ್ಲೆಲ್ಲ ಬಳ್ಳದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪುನ ಸಾಧ್ಯತೆ ಉಂಡು. ಇನ್ನೊತ್ತನೆ ಕರ್ನೀರ ಬೈಲು ಮಲ್ದಕ್ಲೆಲ್ಲ ಪೋಯಿ ಸರ್ತಿ ಬಳ್ಳದ ಮಲ್ಲ ವಿಭಾಗಡ್ ಸ್ಪರ್ಧೆ ಪಡೆತೇರು. ಈ ಸರ್ತಿ ವಾ ವಿಭಾಗಡ್ ಸ್ಪರ್ಧೆ ಪಡೆಪೆರ್ ಪಂದ್ ಸರಿಯಾದ ಮಾಹಿತಿ ಇಜ್ಜಿ. ನನ್ನ ದುಂಬ ಪೋಪುನಂಡ ನಾಯರದ ಮಲ್ಲ ವಿಭಾಗ. ನಾಯರದ ಮಲ್ಲ ವಿಭಾಗಡ್ ಬಾರ್ಯಾತ್ ವರ್ಷಡ್ದ್ ಕೂಟಡ್ ಪಾಲು ಪಡೆದಿಲ್ಲೆರ್ ಬೋಳದ ಗುತ್ತುದಕುಲು. ಬೋಳದ ಗುತ್ತುದ ಎರ್ಲು ಕಾಳೆ ಬುಕ ಬಾರಾಡಿ ಮತ್ತು ಕೃಷ್ಣಾಪುರ ನಡುಮನೆತ ಬೊಳ್ಳೆ ಬುಕ ಬೋಳದ ಮಂಜು. ಬೋಳಡ್ ಮಸ್ತ್ ಎರ್ಲನ್ ಬರಣಿ ಕೊಂಡೊಟ್ಟು ಬತ್ತನ ಬೊಳ್ಳೆ ಜಪಾನ್ ಕುಟ್ಟಿ ಉಂಡು. ಬೋಳದ ಎರ್ಲನ್ ಗಿಡಯರ ಬೈಂದೂರು ವಿಶ್ವನಾಥ ದೇವಾಡಿಗರು, ಬಾರಾಡಿ ನತೇಶರು, ಪಟ್ಟೆ ಗುರುಚರಣ್ರು, ಮರೋಡಿ ಶ್ರೀಧರ್ ನಾಲ್ ಜನ ಉಳ್ಳೇರು ಬೋಳದ ಗುತ್ತದ ಎರ್ಲನ್ ಗಿಡಯರ. ಇರುವೇಲ್ ಪಾಣಿಲ ಬಾರ್ಯದ ವರ್ಷದ ಕೂಟದ ಪಾಲಿನ ಬರಂದು ಪುನಾರು. ನಾಯರದ ಮಲ್ಲ ವಿಭಾಗಡ್ ಬಾರ್ಯದ ಪುದರ್ ಮಲ್ತಿನ ಟೀಮ್ ಇರುವೇಲ್ ಪಾಣಿಲ. ಇರುವೇಲ್ ಪಾಣಿಲ ಸದ್ಯ ಐತೆ ಇರುವೇಲ್ದ ಮೋಡೆ, ಕಟೀಲ್ದ ಕುಟ್ಟಿ ಬುಕ ಅಲ್ಲಿಪಾದದ ಬುಗ್ರಿ ಉಂಡು. ಇರುವೇಲ್ದ ಎರ್ಲೆನ್ ಬೈಂದೂರು ವಿವೇಕ್ ಪೂಜಾರ್ ಬುಕ ಬೈಂದೂರು ಶಂಕರ್ ಗಿಡಪೆರು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಂಕು ಭಂಡಾರರು ನಾಯರದ ಮಲ್ಲ ವಿಭಾಗದ ಸ್ಪರ್ಧೆ ಪಡೆಪೆರು. ಬೆಳ್ಳಿಪ್ಪಾಡಿದ ದಾಸೆ ಬುಕ ನಾವುಂದದ ಪುಟ್ಟೆ ಅವು ಜೋಡಿ ಕನ್ಫರ್ಮ್ ಆತುಂಡು. ಮೀಜಾರ ಬರ ಶ್ರೀನಿವಾಸ ಗೌಡ್ರು ಬೆಳ್ಳಿಪ್ಪಾಡಿ ಕೈಪದ ಎರ್ಲೆನ್ ಗಿಡಪೆರು. ಬಿ ಉಂಡನ್ ಗೊತ್ತು ಜೈತ ಬಗ್ಗೆ ಮಾಹಿತಿ ಇಜ್ಜಿ. ಕಕ್ಕೆಬದ ಪೆರಂಗಾಲ್ ನಾಯರದ ಮಲ್ಲ ವಿಭಾಗದ ಬಾರ್ಯದ ಪುದರ್ ಮಲ್ತನ ಟೀಮ್ ಕಕ್ಕೆಬದ ಪೆರಂಗಾಲ್ದ ಚೆನ್ನೆ ಬೊಕ ಬಂಗಾಡಿದ ಗುಂಡು ಅಕಲ್ನ ಎರುತ್ತ ಜೋಡಿ. ಕಕ್ಕೆಬದ ಪೆರಂಗಾಲ್ ಕೃತಿಗೌಡ್ರು ಕಕ್ಕೆಬದ ಪೆರಂಗಾಲ್ದ ಎರ್ಲೆನ್ ಗಿಡಪೇರು. ಹೊಸ್ಮಾರು ಸೂರ್ಯಶ್ರೀ ಮುಕುಲೆಲ್ಲ ನಾರದ ಮಲ್ಲ ವಿಭಾಗದ ಸ್ಪರ್ಧೆ ಪಡೆಪೇರು. ಹೊಸ್ಮಾರದ ಬಾರ್ಗಿ ಬೊಕ ಬದ್ರಿ ಬೈಂದೂರು ಮಂಜುನಾಥ ಗೌಡ್ರು ಹೊಸ್ಮಾರದ ಎರ್ಲೆನ್ ಗಿಡಪೇರು. ಹೊಸ್ಮಾರದ ಬೀಲ ಇಪ್ಪನ ಸಾಧ್ಯತೆ ಉಂಡು, ಗೊತ್ತಿದೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಜ್ಜಿ. ನಕ್ರೆ ಮಹದೂರ ನಿವಾಸದಕಲು ಅಕ್ಲಿ ಸರ್ತಿ ಮೋಸ್ಟ್ಲಿ ನಾರದ ಮಲ್ಲ ವಿಭಾಗದ ಸ್ಪರ್ಧೆ ಪಡೆಪೇರು ಪನ್ಪುನ ಸುದ್ದಿ ಉಂಡು. ನಕ್ರದ ಸಬರೀಶ್ ಬೊಕ ಪುಟ್ಟೆ ಪೇರಪನ ಸಾಧ್ಯತೆ ಉಂಡು. ಮಾಳ ಆದಿಶ್ ಪೂಜಾರು ನಕ್ರೆ ಮಹೋದರ ನಿವಾಸದ ಎರ್ಲೆನ್ ಗಿಡಪೇರು. ಮಾಣಿ ನಾಗು ಸಂಜೀವ ಶೆಟ್ರು ಅಕಲ್ನ ಎರು ಎರುತ ಪದರು ಶಬರಿ ಬುಕ ಮರುಡಿದ ಮೋಡೆ ಕಾಳೆ ಬುಕ ಮಣಿಯಲ್ಲಡ್ ಬತ್ತನ ಮಿನ್ನು ಪನ್ಪನ ಎರು. ಮಾಣಿದ ಎರ್ಲಿನ ಗಿಡಯರ ಉಜಿರ ಹೊಸ್ಮನೆ ಸ್ಪಂದನ್ ಶೆಟ್ರು ಬುಕ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ನೂಜಿಪಾಡಿ ಬುಕ ಜಪ್ಪು ದಕ್ಕಲೆಲ್ಲ ಈ ಸರ್ತಿ ಕಂಬೈಂಡ್ ಆದ್ ಎರು ಗಿಡಪೇರು. ಅಕಲ್ನ ಎರು ಓಪರು ಸೆಟ್ ಆದ ಐತ ಬಗ್ಗೆ ಮಾಹಿತಿ ಇಜ್ಜಿ. ಅಂಡ ಈ ನೂಜಿಪಾಡಿದ ಎರ್ಲೇನ ನಕ್ರೆ ಪವನ್ ಮಡಿವಾಳ್ರು ಬುಕ ರಂಜಾಳ ಪಂಜಾಳ ಸಂದೇಶ್ ಶೆಟ್ರು ಗಿಡಪೇರು ಪನ್ಪುನ ಸುದ್ದಿ ಉಂಡು. ಮೋರಲ್ ದಕ್ಕಲ ಈ ಸರ್ತಿ ಆ ನಾರದ ಮಲ್ಲ ವಿಭಾಗದ ಸ್ಪರ್ಧೆ ಪಡಪನ ಸಾಧ್ಯತೆ ಉಂಡು. ರಾಜೆ ಮುಗ್ಗದ ಇಪ್ಪಲದ ಮುನ್ನೆ ಆ ಪೇರಪನ ಸಾಧ್ಯತೆ ಉಂಡು. ಚರಣ್ ಪೂಜಾರ್ ಮೋರಲ್ ದೇರ್ಲೆನ ಗಿಡಪೇರು. ಪಿತ್ರೋಡಿ ಕಲಾಬೇಲ್ ಅಕ್ಲೆಲ್ಲ ನಾರದ ಮಲ್ಲ ವಿಭಾಗದ ಸ್ಪರ್ಧೆ ಪಡಪೇರು. ಪಿತ್ರೋಡಿ ಕಲಾಬೇಲ್ದ ಬೊಲ್ಲೆ ಬೊಕ ಬಾಳೆಪುಣಿ ಸಂಕದ ಬೊಲ್ಲೆ ರಡ್ಡಿ ಇವರು ಸೆಟ್ ಆತುಂಡು. ಆ ಸರಪಾಡಿ ಗಣೇಶರು ಪಿತ್ರೋಡಿ ದೇರ್ಲೆನ ಗಿಡಪೇರು. ತಿಂಗಳಾಡಿ ಬಾಲ ಎದಕಲೆಲ್ಲ ನಾರದ ಮಲ್ಲ ವಿಭಾಗದ ಸ್ಪರ್ಧೆ ಪಡಪೇರು. ತಿಂಗಳಾಡಿ ಬಾಲದ ಎರ್ಲೆನ ಬುಧರು ಕೊಕ್ಕೆ ಬೊಕ ಗೋಪಾಲೆ ಒಂಟಿಗಟ್ಟ ರಿತೇಶ್ ಪೂಜಾರ್ ತಿಂಗಳಾಡಿ ಬಾಲದ ಎರ್ಲೆನ ಗಿಡಪೇರು. ಸಿದ್ದಕಟ್ಟೆ ಪೊಡುಂಬ ಹೊಸ ಮನೆ ಸರೋಜಿನಿ ಸಂಜೀವ ಶೆಟ್ರನ ಎ ಬುಕ ಬಿ ಎರ್ಲೆಲ್ಲ ನಾರದ ಮಲ್ಲ ವಿಭಾಗಡ್ ಸ್ಪರ್ಧೆ ಪಡೆಪೇರು. ಸಿದ್ದಕಟ್ಟೆ ಪೊಡುಂಬದ ಕಾಟಿ ಬುಕ ಸೂರ್ಯೆ ಅಕಲ್ನ ಎರು ಬುಕ್ಕೊಂಜಿದ್ದ ಪುದರ್ ಗೊತ್ತುಜಿ. ಸಿದ್ದಕಟ್ಟೆ ಪೊಡುಂಬದ ಎರ್ಲೆನ ಹೊಕ್ಕಾಡಿಗೊಳಿ ಕಾರ್ತೇಶ್ವರ ಬುಕ ಹೊಕ್ಕಾಡಿಗಳ ಕೇರಿ ಸುರೇಶ್ ಎಂ ಶೆಟ್ರ್ ಗಿಡಪನ ಸಾಧ್ಯತೆ ಉಂಡು. ಇನ್ನು ರಂಜಾಳ ಕೋಂಟಡ್ಕದಕಲೆಲ್ಲ ನಾರದ ಮಲ್ಲ ವಿಭಾಗಡ್ ಪಾಲು ಪಡೆಪೇರು. ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರು ಆರ್ಲ ನಾರದ ಮಲ್ಲ ವಿಭಾಗಡ್ ಪಾಲು ಪಡೆಪೇರು. ಕೌಡೂರು ಬೀಡುದ ರಾಜಪ್ಪೆ ಆ, ಕಜೆಕಾರ ಕರಿಯೆ ಬುಕ್ಕ ಓಪುರು ಏರು ಸೆಟದನ್ನು ಮಾಹಿತಿ ಇಜ್ಜಿ. ಇಂದತ್ತನೆ ಬೆಳುವಾಯಿ ಖಂಡಿಗೆ ದಕ್ಲು, ಕಡಾರಿ ಮಾಳಿಗೆ ಮನೆ ತಕ್ಲು ಬುಕ್ಕ ಕಾರ್ಕಳ ತೆಲ್ಲಾರ ದಕ್ಲು ಈತ ಟೀಮ್ ದಕ್ಲು ನಾರದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ಪುನ ಸಾಧ್ಯತೆ ಉಂಡು. ಇಂದತ್ತನೆ ನಾರದ ಮಲ್ಲ ವಿಭಾಗಡ್ ಕಕ್ಕೆಬದವು ಕಲೆತ್ತಾರ್ ದಕ್ಲು, ಸಾಣೂರು ಸುಂದರ್ ಕೆ ಆಚಾರ್, ಇಂದತ್ತನೆ ಜೈ ತುಳುನಾಡು ಕಕ್ಕೆಬದವು ಬಣಿಕೆದ ಡಕ್ಲೆಲ್ಲ ಮೋಸ್ಟ್ಲಿ ನಾರದ ಮಲ್ಲ ವಿಭಾಗಡ್ ಸ್ಪರ್ಧೆ ಪಡಪುನ ಸಾಧ್ಯತೆ ಉಂಡು. ವೇಣೂರು ಗುಂಡೂರು ದಾಖಲೆಲ್ಲ ಬಾರಿಯ ಬಳ್ಳಿ ದಟ್ಟ ದಾಖಲೆಲ್ಲ ನಾರದ ಮಲ್ಲ ವಿಭಾಗಡ್ ಸ್ಪರ್ಧೆ ಪಡಪುನ ಸಾಧ್ಯತೆ ಉಂಡು. ನನ್ನ ದುಮ್ಮ ಪಾಪುನಾಂಡ ಅಡ್ಡ ಪಲಾಯ್ಡ್ ಅಡ್ಡ ಪಲಾಯ್ಡ್ ಏರ್ಪುರ ಪಾಲ್ ಪಡಪೆರ ಬಂದು ನಾರವಿ ಯುವರಾಜ್ ಜೈನ್ರು ಅಕಲ್ನ ಏರು ಬಾಬು ಬುಕ ಕರ್ಣೆ, ಪಟ್ಕಳ ಹರೀಶರ್ ಬುಕ ಬೈಂದೂರು ರಾಘವೇಂದ್ರರು ನಾರವಿದರ್ಲೆನ್ ಅಡ್ಡ ಪಲಾಯ್ಡ್ ಗಿಡಪೆರು. ಬೋಳಾರ ತ್ರಿಶಾಲ್ ಕೆ ಪೂಜಾರ್ ಅಕಲ್ನ ಎರ್ಲನ ಪುದರ್ ರಾಜಿ ರಾಜಿ ಬುಕ್ಕ ಕಾಟಿ ಅಡ್ಡ ಪಲಾಯ್ಡ್ ಸ್ಪರ್ಧೆ ಪಡಪೆರು. ಸಾವೆ ಗಂಗಯ್ಯ ಪೂಜಾರ್ ಅನುಭವಿ ಹಿರಿಯ ಓಟಗಾರರು ಆರು ಬೋಳಾರ್ ತ್ರಿಶಾಲ್ ಕೆ ಪೂಜಾರ್ಲ ಎರ್ಲೆನ ಗಿಡಪೇರು. ಆಲದ ಪದವು ಮೇಗಿನ ಮದ್ದಕಲ್ಲ ಮೋಸ್ಟ್ಲಿ ಅಡ್ಡ ಪಲಾಯ್ಡ್ ಪಾಲ್ ಪಡಪೇರು. ಆಲದ ಪದವುದ ಎರ್ಲನ ಪುದರ್ ಬೋಡೆ ಬುಕ ತಾಟೆ. ಉಳ್ಳೂರು ಕಂದವರ ಗಣೇಶರು ಆಲದ ಪದರ್ಲೆನ ಗಿಡಪೇರು. ರಾಯಿದ ಕಾಜಿ ಬುಕ ರೆಂಜಾಲದ ಮುನ್ನನ್ಲ ಗಿಡಪನ ಸಾಧ್ಯತೆ ಉಂಡು. ಆಂಡ ಆ ಎರ್ಲೆ ನೀರು ಗಿಡಪೇರು ಬಂದ ಮಾಹಿತಿ ಇಜ್ಜಿ. ಪೆರಿಯಾವ್ ಗುತ್ತದಕಲೆಲ್ಲ ಅಡ್ಡ ಪಲೇಡ್ ಪಾಲ್ ಪಡೆಪೇರು. ಪೆರಿಯಾವ್ ಗುತ್ತ ಎರ್ಲೆನ ತೆಕ್ಕಟೆ ಸುಧೀರ್ ದೇವಾಡಿಗರ ಗಿಡಪೇರು. ಬೋಳಿಯಾರ್ದಾರ್ಲ ಸಂತೋಷ್ ರೈಗಳು ಮುರಣೇದ ರಡ್ಡ್ ಎರ್ಲೆನ್ ಪರ್ಚೇಸ್ ಮಲ್ತೇರು. ರಾಜೆ ಬುಕ ನಂದಳಿಕೆದ ರಾಜೆ ಕಡಂತ್ಯಾರ ಕುಟ್ಟಿ. ಆ, ಬೈಂದೂರು ಪಾಂಡು ಪನ್ಪುನಾರು ಬೋಳಿಯಾರ್ದ ಎರ್ಲೆನ ಗಿಡಪೇರು. ಹಂಕರ್ ಜಾಲ್ ದಕಲೆಲ್ಲ ಅಡ್ಡ ಪಲೇಡ್ ಪಾಲ್ ಪಡೆಪೇರು. ಜೊತೆನೆ ರೆಂಜಾಳ ಸಾನದ ಬಾಕಿಯಾರ್ದಕಲೆಲ್ಲ ಅಡ್ಡ ಪಲಾಯ್ಡ್ ಸ್ಪರ್ಧೆ ಮಲ್ಪುನ ಸಾಧ್ಯತೆ ಉಂಡು. ನನ್ನ ದುಮ್ಮ ಪೋಪುನಾಂಡ ಕನಪಲಾಯಿ ಕನಪಲಾಯ್ಡ್ ಬೇಲಾಡಿ ಬಾವ ಬೇಲಾಡಿದ ಅಪ್ಪು ಬುಕ ಮುರಣಿ ನಾರಾಡಿ ಬತ್ತನ ಬೊಳ್ಳೆ ಬಿಸಿ ರೋಡ್ ಬೊಳ್ಳೆ ಅವು ಜತೆ ತೆಕ್ಕಟ್ಟ ಸುಧೀರ್ ದೇವಾಡಿಗರು ಬೇಲಾಡಿ ಬಾವದ ಎರ್ಲೆನ ಕನಪಲಾಯ್ಡ್ ಗಿಡಪೇರು. ಬೋಳಾರ ತ್ರಿಶಾಲ್ಕೆ ಪೂಜಾರ್ ಕುಟ್ಟಿ ಬುಕ ಕಾಳೆ. ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್ ಬೋಳಾರದ ಎರ್ಲೆನ ಗಿಡಪೇರು. ಬಾರ್ಕೂರು ಶಾಂತರಾಮ ಶೆಟ್ರು ಪಾಂಡು ಬುಕ ರಾಜ್ಯಂದ ಎರ್ಲೆನ ಪುದರ್. ಭಾಸ್ಕರ್ ದೇವಾಡಿಗರ್ ಬಾರ್ಕೂರ್ದ ಎರ್ಲೆನ ಗಿಡಪೇರು. ವಾಮಂಜೂರು ತಿರುವಲ್ ಗುಟ್ಟದ ಇರ್ಲು ಕನಪಲಾಯ್ದು ದೂಜೆ ಬುಕ ಕುಟ್ಟಿ ಬಂದು ಎರ್ಲೆನ ಪುದರ್. ಬೈಂದೂರು ಭಾಸ್ಕರ್ ದೇವಾಡಿಗರು ವಾಮಂಜೂರು ತಿರುವಲ್ ಗುತ್ತ ಎರ್ಲೆನ ಗಿಡಪೇರು ಪಂಡ ಸುದ್ದಿ ಉಂಡು. ನೇರಳಗಟ್ಟೆ ಕೊಡ್ಲಾಡಿದಕಲೆಲ್ಲ ಕನಪಲಾಯ್ಡ್ ಸ್ಪರ್ಧೆ ಮಲ್ಪೇರು. ಉಳ್ಳೂರು ಕಂದವರ ಗಣೇಶರು ನೇರಳಗಟ್ಟೆ ಕೊಡ್ಲಾಡಿದ ಎರ್ಲೆನ ಗಿಡಪೇರು. ಬೊಳ್ಳಂಬಳ್ಳಿ ದಕಲೆಲ್ಲ ಆ ಕನಪಲಾಯ್ಡ್ ಎರ್ಲೆ ಗಿಡಪೇರು. ಭಾಸ್ಕರ ದೇವಾಡಿಗರು ಇಜ್ಜಂಡ ಬೈಂದೂರು ರಾಘವೇಂದ್ರ ಪೂಜಾರ್ ಕಾಮನ ಮನೆ ಆರು ಗಿಡಪೇರು ಪನ್ಪುನ ಸುದ್ದಿ ಉಂಡು. ಇಂದು ಹಂಕರ್ಜಾಲ್ ದಕಲೆಲ್ಲ ಕನಪಲಾಯ್ಡ್ ಸ್ಪರ್ಧೆ ಮಲ್ಪನ ಸಾಧ್ಯತೆ ಉಂಡು. ನಿಡ್ಡೋಡಿ ಕಾನ ರಾಮ ಸುವರ್ಣರು ಆರ್ಲ ಕನಪಲಾಯ್ ವಿಭಾಗಡ್ ಸ್ಪರ್ಧೆ ಮಲ್ಪೆರು ಈ ಸರ್ತಿದ ಕಂಬಳ ಸೀಸನ್. ರಿಕ್ವೆಸ್ಟ್ ಬತ್ತುಂಡು ಎಲ್ಲಿಯ ನಾಯರ್ ಬೊಕ ಎಲ್ಲೆ ಬಲ್ದ ಲಿಸ್ಟ್ ಮಲ್ಪ್ಲೆ ಬಂದ್. ಸೊ ಅವಿನ ಮಲ್ಪೆರ ಟ್ರೈ ಮಲ್ದ ಬಾರಿ ಕಷ್ಟ ಉಂಡು. ನಿಕ್ಲೆ ಗೊತ್ತುಂಡು ಐಕ್ ಬಂದ ಎಲ್ಲಿಯ ನಾಯರ್ಡ್ ಆಲ್ಮೋಸ್ಟ್ ನೂದೆಡ್ದು ನೂತ ಐವ ಮುಟ್ಟ ಹೊರವರ ಜೊತೆಲಿ ಬರ್ಪ. ಮಾತೆರ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಮಲ್ಪೆರ ಆಪುಜಿ. ಸೊ ಏರಿಯಾರ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಮಲ್ಪೆರ ಆತಂಡ ಅಕ್ಲ್ನ ಪುದರ್ ಪನೊಂದುಲ್ಲ. ಇಂದತ್ತಾನೆ ಎಂಕ್ಲ ಚಾನೆಲ್ ಪಾಡದಿತ್ತ ಒಂಜಿ ರಡ್ ಒಂಜಿ ತಿಂಗಳ ಪಿರವೇ ಪಾಡದಿತ್ತ. ಏರಾಂಡ್ಲ ಎಲ್ಯ ನಾಯರ್ ಬೊಕ ಎಲ್ಲೆ ಬಲದಕ್ಲು ಸ್ಪರ್ಧೆ ಪಡಪೇರು ಅಕ್ಲ ಮಾಹಿತಿ ಇತ್ತಂಡ ಪ್ಲೀಸ್ ಕೊರ್ಲೆ ಬಂದ್. ಸೊ ಕೆಲವರು ಅಕ್ಲ ಕಮೆಂಟ್ಲ ಪಾಡ್ದಿತ್ತರು. ಸೊ ಇನ್ ಕೇಸ್ ಪುದರ್ ಪಂಡಿಜಿ ಬಂಡ ನಿಕ್ಲ ಇನ್ಫಾರ್ಮೇಶನ್ ಎಂಕ್ಲ ತಿಕ್ಕುಜಿ ಬಂದು. ಸೊ ಏರ್ಲ ಬೇದರ ಮಲ್ಪಟ್ಟು ನಿಕ್ಲ ಪುದರ್ ಪಂಡಿಜಿ ಬಂದ್. ಬಲದೆಲ್ಲ ವಿಭಾಗಡ್ ಏರ್ಪೂರ ಸ್ಪರ್ಧೆ ಮಲ್ಪನ ಸಾಧ್ಯತೆ ಉಂಟು ಬರ್ಕ. ಮಾಳಕಲ್ಲೇರಿ ಶರತ್ ಶೆಟ್ರು ಮೊಗಲು ಬಲದ ಎಲ್ಲಿ ವಿಭಾಗಡ್ ಸ್ಪರ್ಧೆ ಪಡ್ಪೇರು. ಅಪ್ಪು ಬೊಕ ಬೆಳುವಾಯಿ ಬಂಗ್ಲೆ ಪನ್ಪುನ ಏರ್ಲೇನ ಮಾಳಕಲ್ಲೇರಿದ ಪುದರ್ಡ್ ಬಳದಲ್ಲಿ ವಿಭಾಗ ಗಿಡಪುನ ಸಾಧ್ಯತೆ ಉಂಡು. ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರು ಬುಕ ಬಾರಾಡಿ ನತೇಶರ್ ಮಾಳಕಲ್ಯರ್ದ ಎರ್ಲೆನ್ ಗಿಡಪೆರು. ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ದಕ್ಕಲೆಲ್ಲ ಬಳದಲ್ಲಿ ವಿಭಾಗದ ಸ್ಪರ್ಧೆ ಮಲ್ಪೆರು. ಕುಟ್ಟಿ ಬುಕ ಸಂತ್ ಪಂಡ್ ಅಕ್ಲೆನ ಎರ್ಲೆನ ಪುದರ್. ಅತ್ತೂರ್ಗೋಡೆಗೆ ಸುಧೀರ್ ಸಾಲ್ಯಾನ್ರು ಬುಕ ಬೈಂದೂರು ವಿಶ್ವನಾಥ ದೇವಾಡಿಗೆರು ಎಂಬತ್ತು ಬಡಗಬೆಟ್ಟದ ಎರ್ಲೆನ ಗಿಡಪುನ ಸಾಧ್ಯತೆ ಉಂಡು. ಸುರತ್ಕಲ್ ಪಾಂಚಜನ್ಯದಕಲು ಗುಂಡು ಬುಕ ಮಾಳದ ತಾಟೆ ಪಾಂಚಜನ್ಯ ಎ ಬಿ ಉಂಡು ಬಳದಲ್ಲಿ ವಿಭಾಗಡ್. ಭಟ್ಕಳ ಶಂಕರ್ ಸುರತ್ಕಲ್ ಪಾಂಚಜನ್ಯ ಎರ್ಲೆನ ಗಿಡಪೆರು. ಬೆಳುವಾಯಿ ಪೆರೋಡಿ ಪುತ್ತಿಗೊದ್ದದಕಲೆಲ್ಲ ಬಳದಲ್ಲಿ ವಿಭಾಗಡ್ ಪೋಯ್ಸರ್ತಿಲ ಸ್ಪರ್ಧೆ ಮಲ್ತದೆ ಮೆಡಲ್ ಮಲ್ತನ ಟೀಮ್ ಅಕ್ಲೆಲ ಈ ಸರ್ತಿ ಬಳದಲ್ಲಿ ವಿಭಾಗಡ್ ಸ್ಪರ್ಧೆ ಮಲ್ಪನ ಸಾಧ್ಯತೆ ಉಂಡು. ಕಾರ್ಕಡ ಸಾಲಿಗ್ರಾಮ ಪುಟ್ಟು ಹೊಳ್ಳರ ಮನೆ ದಾಖಲೆಲ್ಲ ಬಳದಲ್ಲಿ ವಿಭಾಗಡ್ ಸ್ಪರ್ಧೆ ಮಲ್ಪೆರು. ಪಣಪಿಲ ಪ್ರವೀಣ್ ಕೋಟೆ ಅಂದ್ರ ಕಾರ್ಕಡ ಸಾಲಿಗ್ರಾಮದ ಎರ್ಲಿನ ಗಿಡಪೇರು. ಹೊಸಬೆಟ್ಟು ಏರಿಮಾರು ಬರ್ಕೆ ಚಂದ್ರಹಾಸ ಸಾಧು ಸನ್ನಿಲ್ರು ಬಾರಿಯಾತ್ ವರ್ಷದ ಬಳದಲ್ಲಿ ವಿಭಾಗದ ಸ್ಪರ್ಧೆ ಮಲ್ತದ ಮೆಡಲ್ ಮಲ್ತನ ಬರುತ್ತೆ ಟೀಮ್. ಆರತ್ತನ್ನೇ ಅಲ್ಲಿಪಾದೆ ದೇವಸ್ಯ ವಿಜಯ್ ವಿ ಕೋಟೆ ಅನ್ರ ಅಕ್ಲ ಎರಡು ಜನ ಕಂಬೈಂಡ್ ಆದ ಇವ್ರು ಗಿಡಪೇರು. ಮಿಜೋರ ಶತಪುರ ಶ್ರೀನಿವಾಸ ಗೌಡ್ರು ಹೊಸಬೆಟ್ಟು ಬೊಕ ಅಲ್ಲಿಪಾದದ ಎರ್ಲೇನು ಗಿಡಪೇರು ಬಳದಲ್ಲಿ ವಿಭಾಗಡ್. ಬೊಮ್ಮರಬೆಟ್ಟು ಯುವ ಬಾಂಧವರು ಎ ಬೊಕ ಬಿ ಬೊಮ್ಮರಬೆಟ್ಟು ಯುವ ಬಾಂಧವರನ ಎರ್ಲೇನು ಮಾಸ್ತಕಟ್ಟೆ ಸ್ವರೂಪರ ಗಿಡಪೇರು ಪನ್ಪುನ ಸಾಧ್ಯತೆ ಉಂಡು. ನಲ್ಲೂರು ಬಜಗೋಳಿ ಮುಡಾರ್ ಬಜಗೋಳಿ ಶ್ರೀ ಸ್ವಾಮಿದ ಮಹಳಕುಟ್ಟ ಕುಂಬಾಶಿ ಮುಕುಲ್ನ ಎರ್ಲೇನ್ ಈ ಸರ್ತಿ ಬೈಂದೂರು ಮಂಜುನಾಥ ಗೌಡ್ರ ಗಿಡಪೇರು. ನನ್ನ ದುಂಬು ಪೋಪನಾಂಡ ಎಲ್ಲೆ ನಾರೆಡ್ ಓಪುರ್ ಏರ್ಪುರ ಪಾಲ್ ಪಡಪೇರು ಪನ್ಪುನ ಸಾಧ್ಯತೆ ಪಂಡ ಕಾಪು ಕಲ್ಯ ಜವಣೇರು ಮುಕುಳೆಲ್ಲ ನಾಯರ್ದಲ್ಲಿ ವಿಭಾಗದ ಸ್ಪರ್ಧೆ ಮಲ್ಪೇರು. ಮುಕುಲ್ನ ಎರ್ಲೇನ್ ಬಾರಾಡಿ ಪ್ರಶಾಂತರ ಗಿಡಪೇರು. ಪೇಜಾವರ ಚಿಕ್ಕಪರಾರಿದಕಲು ನಾಯರ್ದಲ್ಲಿ ವಿಭಾಗದ ಸ್ಪರ್ಧೆ ಮಡಪೇರು. ಮುಕುಲ್ನ ಎರ್ಲೇನ್ ಆದಿ ಉಡುಪಿ ಜಿತೇಶ್ ಸುವರ್ಣರ್ ಗಿಡಪೇರು ಪನ್ಪುನ ಸುದ್ದಿ ಉಂಡು. ಮರೋಡಿ ಕೆಳಗಿನ ಮನೆ ಅಕಲೆಲ್ಲ ನಾಯರ್ದಲ್ಲಿ ವಿಭಾಗದ ಸ್ಪರ್ಧೆ ಮಲ್ಪೇರು. ಒಂಟಿಕಟ್ಟೆ ರಿತೇಶ್ ಪೂಜಾರ್ ಬೊಕ್ಕ ಒಂಟಿಕಟ್ಟೆ ಸೋಹನ್ ಮರೋಡಿ ಕೆಳಗಿನ ಮನೆ ಎರ್ಲೇನ್ ಗಿಡಪೇರು. ಇನ್ನೊತ್ತನೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ರು ಆರ್ಲ ನಾಯರ್ದಲ್ಲಿ ವಿಭಾಗದ ಸ್ಪರ್ಧೆ ಮಲ್ಪೇರು. ಮುನಿಯಾಲ್ the ಎರ್ಲೇನ್ ಮಾಸ್ತಿಕಟ್ಟೆ ಸ್ವರೂಪೇರು ಬೊಕ್ಕ ಭಟ್ಕಳ ಶಂಕರ ಗಿಡಪನ ಸಾಧ್ಯತೆ ಉಂಡು. ಎರ್ಮಾಳ್ ಪುಚ್ಚೊತ್ತು ಬೀಡು ಬೊಕ್ಕ ಮಯ್ಯಾರ್ ಬರ್ಕಟ ತಗಲು ಕಂಬೈನ್ ಅದ ಗಿಡಪೇರು. ಆರ್ನ ಎರ್ಲೇನ್ ನಕ್ರೆ ಪವನ್ ಮಡಿವಲ್ರ ಗಿಡಪನ ಸಾಧ್ಯತೆ ಉಂಡು. ಇನ್ನೊತ್ತನೆ ಎರ್ಮಾಲ್ ರೋಹಿತ್ ಹೆಗ್ಡೆರ್ನ ಜೂನಿಯರ್ ಇರ್ಲು ಉಡುಪಿ ಕೊರಂಗರಪಾಡಿದ ಪುದಾಡಿ ಗಿಡದಿತ್ತಾರೆ. ಆರ್ನ ಎರ್ಲೇನ್ ಆದಿ ಉಡುಪಿ ಜಿತೇಶ್ ಸುವರ್ಣ ಗಿಡಪನ ಸಾಧ್ಯತೆ ಉಂಡು. ಬಾರಾಡಿ ಬೀಡಿ ಜೂನಿಯರ್ಲ ಉಂಡು. ಬಾರಾಡಿ ಬೀಡಿ ಜೂನಿಯರ್ ಎರ್ಲೇನ್ ಬಾರಾಡಿ ಬೀಡಿ ಸಂತ ಗಿಡಪೇರು ಪನ್ಪುನ ಸುದ್ದಿ ಉಂಡು. ಇನ್ನೊತ್ತನೆ ಬೆಳ್ಳಿಪಾಡಿ ಕೊಡಪಟ್ಟಿದಕಲೆಲ್ಲ ನಾರದಲ್ಲಿ ವಿಭಾಗ ಜನ ಬಳದಲ್ಲಿ ವಿಭಾಗ ಸ್ಪರ್ಧೆ ಮಲ್ಪುನ ಸಾಧ್ಯತೆ ಉಂಡು. ಆ ಪ್ರತ್ಯೂಷ್ ವಿಟ್ಲ ಬೆಳ್ಳಿಪಾಡಿ ಕೊಡಪಟ್ಟಿ ಎರ್ಲೇನ್ ಗಿಡಪೇರು. ಕಾಂತಾವರ ಬಾಂಡೊಟ್ಟು ಮುಕುಲು ಬಾರಿ ವರ್ಷದ ಎಲ್ಲೆ ನಾಯರು ಎಲ್ಲೆ ಬಲ್ಲಡ್ ಸ್ಪರ್ಧೆ ಮಲ್ತದ ಮೆಡಲ್ ಮಲ್ತಿನ ಟೀಮ್. ಕಾಂತಾವರ ಬಾಂದೊಟ್ಟು ಎರ್ಲೇನ್ ಈ ಸರ್ತಿ ಸರಪಾಡಿ ಎರ್ಮಲ್ ಧನಂಜಯ ಗೌಡ್ರ ಗಿಡಪೇರು. ಗಿರಿಜಾ ರೋಡ್ ಲೈನ್ಸ್ ದಕಲೆಲ್ಲ ನಾರದಲ್ಲಿ ವಿಭಾಗ ಸ್ಪರ್ಧೆ ಮಲ್ಪೇರು. ಭಟ್ಕಳ ಹರೀಶರ್ ಗಿರಿಜಾ ರೋಡ್ ಲೈನ್ಸ್ ಎರ್ಲೆ ಎರ್ಲೇನ್ ಗಿಡಪೇರು. ಮಾಂಗಾಜೆ ಸತಶಿ ನಿಲಯದಕಲು ನಾರದಲ್ಲಿ ವಿಭಾಗ ಸ್ಪರ್ಧೆ ಮಲ್ಪೇರು. ಅಕ್ಲೆ ಎರ್ಲೇನ್ ಸಾಗರ್ ಬೆಲ್ಬಣ್ಣ ಗಿಡಪೇರು ಪನ್ಪುನ ಸುದ್ದಿ ಉಂಡು. ಕಾರಿಂಜ ಕಾವಲಕಟ್ಟದಕಲು ನಾಯರದಲ್ಲಿ ವಿಭಾಗದ ಸ್ಪರ್ಧೆ ಮಲ್ಪೇರು. ರಾಯಿ ಸುದರ್ಶನ್ ಗೌಡ್ರು ಕಾರಿಂಜ ಕಾವಲಕಟ್ಟದ ಎರ್ಲೇನ್ ಗಿಡಪೇರು ಪನ್ಪುನ ಸುದ್ದಿ ಉಂಡು. ಕಾರಿಂಜ ಬೊಕ್ಕ ಲೊರೊಟ್ಟೆ ಮೊಹಲ್ ತೋಟದಕಲು ಕಂಬೈಂಡ್ ಏರು ಗಿಡಪೇರು. ಕೋರಿಂಜ ಅರುಣೇರು ಅಕಲ್ ಎರ್ಲೆನ್ ಗಿಡಪೇರ ಸಾಧ್ಯತೆ ಉಂಡು. ಬಂಗಾಡಿ ಹಮೀದರ್ನ ಎರ್ಲ ನಾಯರದಲ್ಲಿ ವಿಭಾಗ ಇಪ್ಪುಂಡು. ಪರಂಗಿಪೇಟೆಗೆ ಬೆಟ್ಟು ಧರ್ಮಣ ಮಡಿವಾಳರು ಆರ್ಲ ಎರ್ಲೇನ್ ಬಂಗಾಡಿ ಅಷ್ಟಪೇರು ಗಿಡಪೇರು ಪನ್ಪುನ ಸುದ್ದಿ ಉಂಡು. ದತ್ತನೆ ಪರಂಗಿಪೇಟೆ ಗರಡಿ ಮನೆ ತಕಲೆಲ್ಲ ಎಲ್ಲೆನಾರದ ಪಾಲು ಪಡೆಪೇರು. ಅಲದಂಗಡಿ ರವಿಕುಮಾರ್ ಹಿರಿಯ ಅನುಭವಿ ಓಟಗಾರರು ಆರ ಆರನ ಎರ್ಲ ಇಪ್ಪುಂಡು ನಾರದೆಲ್ಲ ವಿಭಾಗಡ್.
ಆ, ವೇಣೂರು ಪೆರ್ಮುಡದಕ್ಲು ಎಲ್ಯ ಬಲ್ಲು ಬೊಕ ಎಲ್ಯ ನಾರಡ್ ಒಂಜೊಂಜಿ ಜೊತೆ ಈ ಸರ್ತಿ ಪಾಲ್ ಪಡೆಪುರ ಪನ್ಪುನ ಸುದ್ದಿ ಉಂಡು. ಅಳದಂಗಡಿ ರವಿಕುಮಾರ್, ಹೊಕ್ಕಾಡಿಗೋಳಿ ಕಾರ್ತಿಕೇರ್ ವೇಣೂರು ಪೆರ್ಮುಡದ ಎರ್ಲೆನ್ ಗಿಡಪೆರ್ ಪನ್ಪುನ ಸುದ್ದಿ ಉಂಡು. ಬಳ್ಕುಂಜೆ ಗುತ್ತು ಮಲ್ಲಿಕಾಶವಂತ್ ಶೆಟ್ರು ಉಂಡು ಬಲದೆಲ್ಲೆ ವಿಭಾಗಡ್. ಬೈಂದೂರು ಹರೀಶೆರ್ ಬಲ್ಕುಂಜೆ ಗುತ್ತದ ಎರ್ಲೆನ್ ಗಿಡಪೇರು. ಮೂಡಬಿದ್ರೆ ನೀವು ಪಡಿವಾಲ್ ಸಾರ್ಥಿಕ ಹರ್ಷವನ್ನು ಪಡಿವಾಲ್ರ ಆರ್ಲ ಬಳ್ಳದಲ್ಲಿ ವಿಭಾಗದ ಸ್ಪರ್ಧೆ ಮಲ್ಪುನ ಸಾಧ್ಯತೆ ಉಂಡು. ಅನಂತಾಡಿ ವೈಶಾಖ್ ವೈಭವ ಮಡಿವಾಳ್ ಬೊಕ ಪಡುತಾಂತೂರು ಕಲ್ಯಾಣಿ ನಿವಾಸದಕಲ್ಲ ನಾರದೆಲೆ ವಿಭಾಗದ ಸ್ಪರ್ಧೆ ಮಲ್ಪೆರು. ಮುಲ್ಕಿ ಚಿತ್ರಾಪು ಸ್ಥಾನದ ಮನೆ ದಕ್ಲು ನಾರದೆಲೆ ವಿಭಾಗಡ್ ಸ್ಪರ್ಧೆ ಮಲ್ಪೆರು. ಸೊ ಇಂದೀತ್ ಆ, ಈ ಸರ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಡ್ ಕಂಬಳಡ್ ಏರ್ಪುರ ಆ, ಬಳದ ಮಲ್ಲ ವಿಭಾಗ, ನಾರದ ಮಲ್ಲ ವಿಭಾಗ, ಅಡ್ಡಪಲೈ, ಕನಪಲೈ, ಬಳದ ಎಲ್ಲಿ ಬೊಕ ನಾರದ ಎಲ್ಲಿಯಡ್ ಸ್ಪರ್ಧೆ ಮಲ್ಪುನ ಸಾಧ್ಯತೆ ಉಂಡು. ಅತ್ತಂದೆ ಅಕಲ್ನ ಎರ್ಲೆನ ಏರಿಯರ್ ಗಿಡಪೇರು ಅವತ್ತಂದೆ ಗೊತ್ತಿಪ್ಪನಕಲ್ನ ಎರ್ಲೆನ ಪುದಾರ್ಲ ಪಂಡ. ಸೊ ಈ ಲಿಸ್ಟ್ ರೆಡಿ ಮಲ್ಪರೆ ಎಂಕ್ಲೆಗ್ ಹೆಲ್ಪ್ ಮಲ್ತನಕ್ಲು ಸಂದೇಶ್ ಪೂಜಾರ್ ಬೊಕ ಅಕ್ಷಿತ್ ಏಲಿಂಜೆ ಮೊಕ್ಲು ರಡ್ಡ್ ಜನಕ್ಲ ಎಂಕ್ಲ್ನ ಮಸ್ತ್ ಧನ್ಯವಾದ. ನಿಗ್ಲೆ ಗೊತ್ತುಂಡು ಕಂಬ್ಳಡ್ ಒಂಜಿ ಕಂಬ್ಳ ಆಯಿ ಕೂಡ್ಲೆ ಕೆಲವು ಟೀಮ್ ಕಂಬೈನ್ ಆಪ, ಅತ್ತಂದೆ ಒಂಜಿ ಟೀಮ್ ದೇರ್ ಬುಕೊಂಜಿ ಟೀಮ್ ಪೋಪುಂಡು, ಅತ್ತಂದೆ ಅವೇ ಟೀಮ್ ಎ ಎ ಡಿತ್ತಿನ ಏರು ಬಿಗ್ ಬರ್ಪುಂಡು, ಬಿ ಡಿತ್ತಿನ ಏರು ಸಿಗ್ ಬರ್ಪುಂಡು. ಸೊ ಗಿಡಪನಕ್ಲ ಚೇಂಜ್ ಆಪುನ ಸಾಧ್ಯತೆ ಉಂಡು ಕಂಬ್ಳಡ್ ಮಿಡ್ಲಿಲ್ಲ. ಸೊ ಇಂದೆಂಕ್ಲ ಒಂಜಿ ಟೆಂಟೇಟಿವ್ ಲಿಸ್ಟ್ ಸಾಧ್ಯತೆ ಇಪ್ಪುನ ಪನೊಂದುಲ್ಲ, ಕಂಬ್ಳಡ್ ಏಪಲ ಚೇಂಜ್ ಆಪುನ ಸಾಧ್ಯತೆ ಉಂಡು. ಇಂಗೆ ಸಾಧಾರಣ ಮಿಸ್ಟೇಕ್ ಇತ್ತಿನಲ ಮಾಪಿ ಪಡು. ಸೊ ಇಂದು ಎಂಕ್ಲ ಕಂಬ್ಳಾಭಿಮಾನಿಗಳಿಗೆ ಒಂಜಿ ಇನ್ಫಾರ್ಮೇಶನ್ ಕೊರ್ಕ ಪಂದ್ ಒಂಜಿ ಈ ವಿಡಿಯೋನ್ ಮಲ್ತೊಂದುಲ್ಲ. ಸೊ ಈ ಸರ್ತಿದ ಕಂಬಳ ಸೀಸನ್ ಮಾತೆರ್ಲ ಎಡ್ಡೆ ಆವಡ್ ಪಂದ್ ಈ ವಿಡಿಯೋನ್ ಮುಗಿಪೊಂದುಲ್ಲ. ನಮಸ್ಕಾರ.